ಡಿಸಿಎಂ DK Shivakumar ನಡೆಸುತ್ತಿರುವ ಬೆಂಗಳೂರು ನಾಗರಿಕರೊಂದಿಗಿನ ನಡಿಗೆ ಮೂರನೇ ವಾರಕ್ಕೆ ಮುಂದುವರೆದಿದೆ. ಸಿಲಿಕಾನ್ ಸಿಟಿಯ ಸಮಸ್ಯೆಗಳನ್ನು ಬಗೆಹರಿಸಲು ಸಾರ್ವಜನಿಕರೊಂದಿಗೆ ಬೆರೆಯುತ್ತಿರುವ ಬಂಡೆ ಬೆಂಗಳೂರಿನ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ ಕಲ್ಪಿಸುತ್ತಿದ್ದಾರೆ. ಬೆಂಗಳೂರಿನ ಕಬ್ಬನ್ ಪಾರ್ಕ್ನಲ್ಲಿಂದು ನಡಿಗೆ ಮಾಡಿದ DK Shivakumar ಸ್ಥಳೀಯರ ಜೊತೆ ಸಂವಾದ ನಡೆಸುವ ಮೂಲಕ ಸಮಸ್ಯೆಗಳನ್ನು ಆಲಿಸಿ ಸ್ಥಳದಲ್ಲೇ ಪರಿಹಾರ ನೀಡಿದ್ರು.
ಮೂರನೇ ವಾರಕ್ಕೆ ಕಾಲಿಟ್ಟ ಡಿಕೆಶಿ ಬೆಂಗಳೂರು ನಡಿಗೆ. ಕಬ್ಬನ್ ಪಾರ್ಕ್ನಲ್ಲಿ ವಾಕ್, ಜನರ ಸಮಸ್ಯೆ ಆಲಿಸಿದ ಡಿಸಿಎಂ. ಎಚ್ಡಿಕೆ ಖಾಲಿ ಟ್ರಂಕ್ ಎಂದ ಡಿಕೆ. ಹೈಕೋರ್ಟ್ ಬೇರೆಡೆಗೆ ಶಿಫ್ಟ್ ಮಾಡಲು ಸಿದ್ದು ಸರ್ಕಾರದ ಚಿಂತನೆ. ಪರಿಹಾರ ಕಲ್ಪಿಸಲು ಬೆಂಗಳೂರು ನಾಗರಿಕರಿಗೊಂದು ನಡಿಗೆ ಅನ್ನೋ ಅಭಿಯಾನ ಮಾಡ್ತಿರೋ DK Shivakumar ಕಳೆದ 3 ವಾರಗಳಿಂದ ಜನರ ಸಮಸ್ಯೆ ಆಲಿಸುತ್ತಿದ್ದಾರೆ. ಮೂರನೇ ವಾರದ 6 ದಿನದ ನಡಿಗೆಯನ್ನ ಬೆಂಗಳೂರಿನ ಕಬ್ಬನ್ ಪಾರ್ಕ್ನಲ್ಲಿ ನಡೆಸಿದ ಡಿಕೆಶಿ ಸಾರ್ವಜನಿಕರೊಂದಿಗೆ ಬೆರೆತು ವಿವಿಧ ಸಮಸ್ಯೆಗಳನ್ನ ಆಲಿಸಿದ್ರು. ಬಿ ಖಾತಾ ಯೋಜನೆ, ಕಬ್ಬನ್ ಪಾರ್ಕ್ನಲ್ಲಿ ಸಂಚಾರ, ಪಾರ್ಕ್ ಅಭಿವೃದ್ಧಿ, ಬೆಂಗಳೂರಿನ ಪಿಜಿಗಳ ಅವ್ಯವಸ್ಥೆ, ಜಿಬಿಎ ಚುನಾವಣೆಯಲ್ಲಿ ಟಿಕೆಟ್ ಹಂಚಿಕೆ ಬಗ್ಗೆ ಸಾರ್ವಜನಿಕರೊಂದಿಗೆ DK Shivakumar ಚರ್ಚೆ ನಡೆಸಿ ಅಭಿಪ್ರಾಯ ಸಂಗ್ರಹಿಸಿದ್ರು.
ಮಾಡ್ಬೇಕೋ ಬೇಡ ಹೇಳಿ. ಅವ್ನು ಕುಮಾರಸ್ವಾಮಿ ನೋಡಿ ಖಾಲಿ ಟ್ರಂಕ್ ಅವನು.
ಎಲ್ಲ ಒಂದು ಅವ್ರದ್ದೊಂದು ಹೇಳಿಕೆ ಕೇಳಬೇಕು, ಬಟ್ ಅದು ಅಲ್ಲ, ತುಂಬಾ ಜನ ವೇಟಿಂಗ್ ಇದ್ದಾರೆ, ತುಂಬಾ ವರ್ಷದಿಂದ ಇದು ವೇಟಿಂಗ್ ಇದೆ.
ಬಿ ಖಾತಾ ನಿಮ್ಮ ಆಸ್ತಿಗಳು ಒಂದು ದಾಖಲೆ. ಈಗ ನಮ್ಮ ಗೌರ್ಮೆಂಟ್ 6 6ನೇ ಕಾಯ್ದೆ ಗ್ಯಾರಂಟಿನೇ ಖಾತಾ ಎಲ್ಲರ ಆಸ್ತಿಗಳನ್ನ ಕರೆಕ್ಟ್ ಆಗಿ ಮಾಡ್ಕೊಟ್ಬಿಡೋದಷ್ಟೇ. ನಾವು ಕೇಳ್ತಾ ಇರೋದು 500 ರೂಪಾಯಿ ಫೀಸ್ ಕಟ್ಟಿ ಅಂತ ಕೇಳ್ತಾ ಇದೀವಿ, 5% ಗೈಡೆನ್ಸ್ ವ್ಯಾಲ್ಯೂ ಕಟ್ಟಿ ಅಂತ ಹೇಳ್ತಾ ಅಷ್ಟ್ಬಿಟ್ಟು ಅದಕ್ಕೆ ಇನ್ನೇನು ಕೇಳಕ್ಕಾಯ್ತಿತ್ತು ನಾವು.
Thanks sir, ತುಂಬಾ ಒಂದು ಒಳ್ಳೆ ಅವಕಾಶ ಸರ್ ಜನರಿಗೆ.
ಬೇಕಾ? Thank you. ನಿಮ್ಮಂತ ಎಜುಕೇಟೆಡ್ ಅದ್ರ ಬಗ್ಗೆ ಒಪ್ತಾ ಇದೀರಲ್ಲ.
ಕಾಂಗ್ರೆಸ್ ಶಾಸಕರಾದ ಎನ್ಎ ಹ್ಯಾರಿಸ್ ಹಾಗೂ ರಿಜ್ವಾನ್ ಅರ್ಷದ್ ಜೊತೆ ಪಾರ್ಕ್ನಲ್ಲಿ ವಾಕ್ ಮಾಡಿದ ಡಿಕೆಶಿ ಜಾಗಿಂಗ್ಗೆ ಬಂದಿದ್ದ ಸಾರ್ವಜನಿಕರ ಜೊತೆ ಮುಕ್ತವಾಗಿ ಚರ್ಚೆ ನಡೆಸಿದ್ರು. ಈ ವೇಳೆ ಕಬ್ಬನ್ ಪಾರ್ಕ್ನಲ್ಲಿ ಸಂಚಾರ, ಗಾರ್ಡನ್ ಅಭಿವೃದ್ಧಿ ಅನುದಾನ, ಪಾರ್ಕ್ಗೆ ಕ್ಯಾಮೆರಾಗಳ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳೋದಾಗಿ ಭರವಸೆ ನೀಡಿದ್ರು. ಟನಲ್ ಯೋಜನೆ, ಬಿ ಖಾತಾ ಯೋಜನೆಗೆ ಸಾರ್ವಜನಿಕರ ಮೆಚ್ಚುಗೆ ವ್ಯಕ್ತಪಡಿಸಿದ್ದಕ್ಕೆ ಡಿಕೆಶಿ ಧನ್ಯವಾದಗಳನ್ನ ತಿಳಿಸುವ ಮೂಲಕ ಸಮಸ್ಯೆಗಳನ್ನ ಬಗೆಹರಿಸಲು ಸಾರ್ವಜನಿಕರು ಮುಕ್ತವಾಗಿ ಸಲಹೆ ನೀಡುವಂತೆ ಮನವಿ ಮಾಡಿದ್ದು ವಿಶೇಷವಾಗಿತ್ತು.
ನಾನು ಹಾಕ್ತೀವಿ, ನಾನು ನಿಲ್ಲಿಸ್ತೀನಿ. ನಾನು ಯಾವ್ದಾದ್ರು ತೊಂದರೆ ಇದೆ, ಅದನ್ನ ಕ್ಲಾರಿಫೈ ಮಾಡಿ.
ಪೂರ್ತಿ ಐತೆ.
ಕೋರ್ಟು ಚೀಫ್ ಜಸ್ಟಿಸ್ ಅವರು ಕೂಡ.
ಏಯ್ ಸೆಟಪ್ಪ.